ಇನ್ನು ಬೆಂಗಳೂರಿನ ಕತೆ, ಒಂದೇ ಒಂದು ವಾರ ಇನ್ನೂರ ಹದಿನೇಳು ಮಂದಿ ಸಾವನ್ನಪ್ಪಿದ್ದಾರೆ. ನಿರ್ಲಕ್ಷ್ಯ ಮಾಡಿದ್ರೆ ಬೆಂಗಳೂರಿಗರು ಇನ್ನೂ ಕೂಡ ಒದ್ದಾಡಬೇಕು. Breaking news. ಕಳೆದೊಂದು ವಾರ ಬೆಂಗಳೂರಿನಲ್ಲಿ ಒಟ್ಟು ಸಾವನ್ನಪ್ಪಿರೋರ ಸಂಖ್ಯೆ ಇನ್ನೂರು ಗಡಿ ದಾಟ್ತು. ಅಂದ್ರೆ ಇನ್ನೂರ ಹದಿನೇಳು ಜನ ಬೆಂಗಳೂರು ಸಿಟಿನಲ್ಲಿ. ಕಳೆದೊಂದು ವಾರ ಬೆಂಗಳೂರು ಸಿಟಿನಲ್ಲಿ ಸೋಂಕಿತರ ಸಂಖ್ಯೆ ಮೂವತ್ತೊಂಬತ್ತು ಸಾವಿರ. ಬಾಬಾ ಬಾಬಾ, ಅಂದ್ರೆ ಹತ್ತತ್ರ ಐದು ಸಾವಿರ ಆವ್ರೇಜ್ ಪ್ರತಿ ದಿನ. ಮೂವತ್ತೊಂಬತ್ತು ಸಾವಿರ ಅಂದ್ರೆ ಐದೂವರೆ ಆರು ಸಾವಿರ, ಆರೂವರೆ ಏಳು ಮುಕ್ಕಾಲು ಸಾವಿರ ಎಲ್ಲ ಆಗ್ಬಿಟ್ಟಿದೆ ಒಂದೊಂದು ದಿನ. ಸೊ ಹಾಗಾಗಿ ರಾಜಧಾನಿಯಲ್ಲಿ ವಾಸ ಮಾಡ್ತಿರುವಂಥ ಒಂದು ಕೋಟಿಗೂ ಹೆಚ್ಚು ಆ, ನಾಗರಿಕರೇ, ನೀವು ನೋಡ್ಲೇಬೇಕಾದಂತಹ breaking news. Bengaluruನಲ್ಲಿ ಪ್ರತಿನಿತ್ಯ ಆವ್ರೇಜ್ ಐದೂವರೆ ಆರು ಸಾವಿರ ದಾಖಲಾಗ್ತಾ ಇದೆ. ಒಂದು ವಾರದಲ್ಲಿ ಮೂವತ್ತೊಂಬತ್ತು ಸಾವಿರ ಜನ ಕರೋನಾ ಸೋಂಕಿಗೆ ಒಳಪಟ್ಟಿದ್ದಾರೆ. ಇನ್ನೂರ ಹದಿನೇಳು ಜನ ಬೆಂಗಳೂರು ಸಿಟಿನಲ್ಲಿ ಸಾವನ್ನಪ್ಪಿದ್ದಾರೆ. ಕೆ ಆರ್ ಮಾರ್ಕೆಟ್ ಎಡಭಾಗದ ದೃಶ್ಯ ಅವಾಗ ಅವಾಗ ಯಾಕೆ ಪ್ಲೇ ಮಾಡ್ತಿದ್ದೀವಿ ಅಂದ್ರೆ, ನೋಡ್ರಪ್ಪ ಹಿಂಗಿದೆ ಸಿಚುವೇಶನ್ನು, ಈ ಥರ ಮಾಡ್ಕೋಬೇಡಿ ಅಂತ. ಇದ್ರ ಮಧ್ಯೆ ಯಾಕೆ breaking news ತೋರಿಸ್ತಾ ಇದ್ದೀವಿ ಅಂದ್ರೆ, ಹೀಗಿದೆ ಸಿಚುವೇಶನ್ನು, ಈಗಲಾದ್ರೂ ಎಚ್ಚೆತ್ಕೊಳ್ಳಿ ಓ ಅಂತ ಗುಂಪು ಕುಟ್ಕೊಂಡು ಹೋಗ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, ತರಕಾರಿ, ಹಣ್ಣು, ಹೂವು ಆ ಥರ ತಗೊಂಡ್ರೆ ಇನ್ನು ಕರೋನಾ ಬರದೆ ಹೆಂಗೋಗುತ್ತೆ? ನೋಡೋಕ್ಕೆ ಜನರು ಈ ಮಟ್ಟಕ್ಕೆ ನೋಡಿದಾಗಲೇ ಭಯ ಆಗ್ಬಿಡ್ಬೇಕು. ಹಂಗೆ ನೋಡೋಕೆ ಹೋದ್ರೆ ಮಧ್ಯ ಮಧ್ಯೆ ಮಾರ್ಷಲ್ಸ್ಗಳು ಹೋಗ್ತಾರೆ, ಪಾಪ ಅವರು ಫೈನ್ ಹಾಕ್ತಾರೆ. ಎಷ್ಟೋ ಜನ ಮಾರ್ಷಲ್ಸ್ಗೆ ಆವಾಜ ಕಳಿಸಿರೋದೆಲ್ಲ ನೋಡ್ಬಿಟ್ಟಿದೀವಿ ನಾವು. ಸೊ ಹಾಗಾಗಿ ಬೆಂಗಳೂರಿನ ಜನ ಎಚ್ಚೆತ್ಕೊಳ್ಬೇಕಾದಂತಹ ಸಂದರ್ಭ. ಪ್ರತಿನಿತ್ಯ ಐದೂವರೆ ಆರು ಸಾವಿರ ಕೇಸ್ಗಳು ದಾಖಲಾಗ್ತಾ ಇದೆ. ಈಗಲಾದ್ರೂ ಎಚ್ಚೆತ್ಕೊಳ್ಳಿ. Breaking news. ಏನೇ ಮಾಡ್ಲಿ ಈ ಮಾರ್ಕೆಟಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಜನರನ್ನ. ಸೊ ಹಾಗಾಗಿ ಮಾರ್ಕೆಟ್ಗಳಲ್ಲಿ ಜನ ಸೇರೋದನ್ನ ಕಡಿಮೆ ಮಾಡಲೇಬೇಕಾದಂತಹ ಸಂದರ್ಭ. ಅಗತ್ಯ ಬಿದ್ದರೆ ಮಾರ್ಕೆಟ್ಗಳಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೊಳಿಸಲಾಗುತ್ತೆ. ಕಮಿಷನರ್ ಸಾಹೇಬರು ಮಾತಾಡಿದ್ರು. Breaking news. ಇದು ಬಿಬಿಎಂಪಿ ಆಯುಕ್ತರ ಹೇಳಿಕೆ. ಮಾರ್ಕೆಟ್ಗಳಲ್ಲಿ ಜನ ಸೇರೋದನ್ನ ಕಡಿಮೆ ಮಾಡಲೇಬೇಕು, ಅಗತ್ಯ ಬಿದ್ದರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿಗೊಳಿಸ್ತೀವಿ ಅಂದ್ರು ಬಿಬಿಎಂಪಿ ಕಮಿಷನರ್ ಗೌರವ್ ಗುಪ್ತಾ. ದೊಡ್ಡ ಮಾರ್ಕೆಟ್ ವಿಕೇಂದ್ರೀಕರಣಕ್ಕೂ ಕೂಡ ಚಿಂತನೆ ನಡೆದಿದೆ. ವಿಕೇಂದ್ರೀಕರಣ ಅಂದ್ರೆ ಅದನ್ನ ಚಿಕ್ಕ ಚಿಕ್ಕದಾಗಿ ಬೇರೆ ಬೇರೆ ಕಡೆ ಮಾಡೋದು. ಮಹಾರಾಷ್ಟ್ರದಲ್ಲಿ ಲಾಕ್ಡೌನ್ ಮಾಡಿಲ್ಲ, ಹೆಚ್ಚಿನ ಲಸಿಕೆಗೆ ಬೇಡಿಕೆ ಸಲ್ಲಿಸಲಾಗುತ್ತೆ ಅಂದ್ರು ಬಿಬಿಎಂಪಿ ಆಯುಕ್ತರು.
ಮಾರ್ಕೆಟ್ನಲ್ಲಿ ಈಗಾಗಲೇ ನಾವು ನೈಟ್ ಕರ್ಫ್ಯೂ ಸರ್ಕಾರದವರು ಘೋಷಣೆ ಮಾಡಿದ್ದಾರೆ. ಅದನ್ನು ಎನ್ಫೋರ್ಸ್ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಪೊಲೀಸ್ನವರು ಈಗಾಗಲೇ ಕ್ರಮ ಕೈಗೊಂಡಿದ್ದಾರೆ. ಅದ್ರ ಜೊತೆಗೆ ಅವಶ್ಯಕತೆಗೆ ತಕ್ಕ.